ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂಗೀತ. ಒಂದು ಮಾತು ಹೇಳಬೇಕಂದ್ರೆ, ನಾನು ಪೆಟ್ರೋಲ್ ಪಂಪ್ ಒಳಗೆ ಹೋಗಿ ಎಷ್ಟು ಕಷ್ಟಲಿಂತ ವಿಡಿಯೋ ಮಾಡ್ತೀನಿ. ಮತ್ತು ಎಲ್ಲರೂ ನಂಗೆ ಅಂತಾರೆ, ಅಕ್ಕ ನೀ ಎಷ್ಟು ಚಲೋ ವಿಡಿಯೋ ಮಾಡ್ತಿ, ಎಷ್ಟು ಚಲೋ ಆ್ಯಕ್ಟಿಂಗ್ ಮಾಡ್ತಿ, ಆದರೆ ಪೆಟ್ರೋಲ್ ಪಂಪ್ ಒಳಗೆ ಯಾಕೆ ಕೆಲಸ ಮಾಡ್ತಿ ಅಂತ. ಅಂದರೆ ಯಾರು ಕೆಲಸ ಮಾಡಬೇಕಂತ ಮಾಡಲ್ಲ, ಯಾರಿಗೂ ಏನೋ ಕಷ್ಟ ಇರುತ್ತೆ, ಅದಕ್ಕೆ ಅವರು ಮಾಡ್ತಾರೆ. ಮತ್ತು ಬೇರೆ ಮಾತಂದರೆ, ನಾ ಇಷ್ಟು ಕಷ್ಟಲಿಂತ ವಿಡಿಯೋ ಮಾಡ್ತೀನಿ, ಯಾರಾದರೂ ನನ್ನ ವಿಡಿಯೋ ತಕ್ಕೊಂಡು ಅವ್ರು ಇನ್ಸ್ಟಾಗ್ರಾಮ್ ಒಳಗೆ ಯೂಟ್ಯೂಬ್ನಾಗ ಹಾಕೋತಾರೆ. ಯಾಕೆ ಹಿಂಗೆ ಮಾಡ್ತೀರಾ? ನಾ ಎಷ್ಟು ಕಷ್ಟಲಿಂದ ವಿಡಿಯೋ ಮಾಡ್ತೀನಿ ನನಗೆ ಗೊತ್ತೈತಿ. ಒಂದೊಂದು ವಿಡಿಯೋ ಮಾಡಬೇಕಂದ್ರೆ ನೀವು ಒಂದು ಸೆಕೆಂಡ್ನಾಗ ನಿಮ್ಮ ವಿಡಿಯೋ ತಕ್ಕೋತೀರಾ ಮತ್ತು ನಿಮ್ಮ ಚಾನಲ್ ಒಳಗೆ ಹಾಕ್ತೀರಾ. ಹಿಂಗೆ ಮಾಡಬೇಡ್ರಿ ಅಷ್ಟೇ ನಾ ಹೇಳ್ಬೇಕಂದ್ರೂ ನನಗೂ ತಿಳ್ವಲ್ತು. ಮೊದಲು ನಂದು 7 ಲಕ್ಷಲಿಂತ ಐಡಿ ಇತ್ತು, ಅದನ್ನು ಯಾರು ತಗೊಂಡ್ರು ಗೊತ್ತಿಲ್ಲ, ಅದು ಹೋಯಿತು. ಅದ್ರ ಮೇಲೆ ನಾ ಯೂಟ್ಯೂಬ್ ಚಾನಲ್ ತೆಗೆದಿದ್ದೆ, ಅದು ಯಾರು ತಗೊಂಡ್ರು ಅದು ಗೊತ್ತಿಲ್ಲ. ನಾ ಏನೋ ಚಲೋ ಮಾಡ್ಬೇಕಂತಿದ್ರೆ ಅದು ದೇವ್ರು ನನಗೆ ಎಷ್ಟು ನಾ ಮುಂದಕ್ಕೆ ಹೋಗ್ತೀನಿ ಅಷ್ಟು ನನಗೆ ಹಿಂದಕ್ಕೆ ಕಳ್ಸಾಕತ್ತಾನ. ಮತ್ತು ನಂದು ಐಡಿ ಹೋತು, ನಂದು ಯೂಟ್ಯೂಬ್ ಚಾನಲ್ ಹೋತು, ಆದ್ರೂ ನಾ ಮತ್ತು ಇನ್ನೂ ಕಷ್ಟ ಎಷ್ಟು ಕಷ್ಟ ಕೊಡ್ತಾನೋ ದೇವರೇ ನನಗೆ ಗೊತ್ತಿಲ್ಲ. ಆದರೂ ನಾ ವಿಡಿಯೋ ಮಾಡಾಕತ್ತೀನಿ, ನಿಮ್ಮೆಲ್ಲರ ಸಪೋರ್ಟ್ ನಂಗೆ ಭಾಳ ಸಿಗಾಕತ್ತೈತಿ. ಅದಕ್ಕೆ ನಾ ಇನ್ನು ಮತ್ತು ಚಾನಲ್ ತೆಗ್ದು ಮತ್ತು ವಿಡಿಯೋ ಮಾಡಾಕತ್ತೀನಿ. ಮತ್ತು ನನಗೆ ಭಾಳ ಮಂದಿ ತ್ರಾಸು ಕೊಡಾಕತ್ತಾರ, ನಂದು ವಿಡಿಯೋ ತಗೋತಾರ ಮತ್ತು ಅವ್ರ ಯೂಟ್ಯೂಬ್ ಚಾನಲ್ ಒಳಗೆ ಹಾಕೋತಾರ, ನಂಗೆ ಎಷ್ಟೋ ತ್ರಾಸಾಗತ್ತೆ. ಹಂಗೆ ಏನು ಹೇಳ್ಬೇಕು, ಅವರಿಗೆ ರೊಕ್ಕ ಸಿಗಿದ್ರೆ ಸಾಕು. ಅಂದರೆ ಯಾರು ಕಷ್ಟ ಯಾರು ನೋಡೋಕೆ ಹೋಗಲ್ಲ. ಮತ್ತು ವಿಡಿಯೋ ತಕ್ಕೊಂಡು ಅವ್ರ ಯೂಟ್ಯೂಬ್ ಚಾನಲ್ ಒಳಗೆ ಹಾಕ್ತಾರೆ, ದೇವ್ರು ನೋಡ್ಕೋತಾರೆ, ಅವ್ರಿಗೆ ಏನು ಹೇಳೋಕ್ಕಾಗಲ್ಲ. ನನಗೆ ಇಷ್ಟು ಹೇಳಾಕತ್ತೀನಿ, ಕೇಳಿದರೆ ಸರಿ, ಇಲ್ಲಾಂದ್ರೆ ನಾ ಆ್ಯಕ್ಷನ್ ತಗೋತೀನಿ. ಯಾರೋ ನಂದು ವಿಡಿಯೋ ಅವ್ರ ಚಾನಲ್ ಒಳಗೆ ಹಾಕ್ತಾರೋ ಅವ್ರ ಮೇಲೆ ಆ್ಯಕ್ಷನ್ ತಗೋತೀನಿ. ಮತ್ತು ಬೇರೆ ಮಾತಂದರೆ, ನೀವು ನಂಗೆ ಭಾಳ ಸಪೋರ್ಟ್ ಮಾಡಾಕತ್ತೀರಾ, ಅದಕ್ಕೆ ನಿಮಗೆ ಭಾಳ ಅಂದರೆ ಭಾಳ thank you. ಬೇರೆ ಮಾತಂದರೆ, ಒಂದು ಹುಡುಗಿ ನೀವು ಇಷ್ಟು ಸಪೋರ್ಟ್ ಮಾಡಾಕತ್ತೀರಿ, ನಂಗೆ ಎಲ್ಲರೂ ಎಷ್ಟೋ ನನ್ನ ಮಂದಿ ನನ್ನ ವಿಡಿಯೋ ನೋಡ್ತಾರೆ, ಪೆಟ್ರೋಲ್ ಪಂಪ್ ಒಳಗೆ ಬರ್ತಾರೆ ಮತ್ತು ನನಗೆ ಹೇಳ್ತಾರೆ, ನಾವು ನಿಮ್ಮ ವಿಡಿಯೋ ನೋಡ್ತೀವಿ ಅಕ್ಕ, ನಿಮ್ಮ ವಿಡಿಯೋ ನೋಡ್ತೀವಿ ಅಂತ. ಭಾಳ ಚೆನ್ನಾಗಿ ಅನ್ನಿಸ್ತೆ. ನಮ್ಮ ಮನ್ಯಾಗೂ ಎಷ್ಟು <laughs> ಏನಂತಾರ ಇಜ್ಜತ್ ಸಿಗಲ್ಲ ಅಷ್ಟು ಹೊರಗೆ ಎಷ್ಟಾರು ಮಂದಿ ನನಗೆ ನೋಡಿದರೆ ನಂದು <laughs> ಹೆಸರನ್ನೇ ತಗೊಳಂಗಿಲ್ಲ. ಪೆಟ್ರೋಲ್ ಪಂಪ್ ಒಳಗೆ ಕೆಲಸ ಮಾಡ್ತಲ್ಲ ಆ ಅಕ್ಕ ನೋಡಿ ಹಿಂಗೆ ಹೇಳ್ತಾರೆ, ಹಿಂಗೆ ಅಂತಾರೆ. ಮತ್ತು ಎಲ್ಲರಿಗೂ thank you so much, ನನಗೆ ಇಲ್ಲಿ ಸಪೋರ್ಟ್ ಮಾಡ್ತೀರಾ. ನಂದು ಹೊಸ ಯೂಟ್ಯೂಬ್ ಚಾನಲ್ ಇದೆ, ಲಿಂಕ್ ಕೊಡ್ತೀನಿ, ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ಧನ್ಯವಾದ.